ಸ್ನೇಹಿತರೆ, ಈ ಶತಮಾನದ ಎಲ್ಲ ದಾಖಲೆಗಳನ್ನು ಉಡಿಸ್ ಮಾಡಿ ಇಡೀ ಕ್ರಿಕೆಟ್ ಜಗತ್ತನ್ನೇ ಮೂಕ ಸ್ತಬ್ಧವನ್ನಾಗಿ ಮಾಡಿ ಇಡೀ ರಾಜಸ್ಥಾನವನ್ನೇ ಪಿಂಕ್ ಸಿಟಿಯಾದ ಜೈಪುರದಲ್ಲಿ ಇದ್ದ ಸ್ಟೇಡಿಯಂನ ಪ್ರತಿಯೊಬ್ಬ ಜನರನ್ನು ಎದ್ದು ನಿಲ್ಲುವಂತೆ ಮಾಡಿದ ಈ ಒಬ್ಬ ಪೋರ, ಕಳೆದ ತಿಂಗಳಷ್ಟೇ 14 ವರ್ಷವನ್ನು ಪೂರ್ಣಗೊಳಿಸಿದ ಈ ಒಬ್ಬ ಹುಡುಗ ದ್ರಾವಿಡ್ ಅಂತಹ ದಿಗ್ಗಜ ಆಟಗಾರರನ್ನು ಬೆರಗಾಗಿಸಿ ಅವರ ಮನಸ್ಸನ್ನು ಗೆದ್ದಿದ್ದಾನೆ. ಕೇವಲ 35 ಎಸೆತದಲ್ಲಿ 11 ಸಿಕ್ಸರ್ ಹಾಗೂ 7 ಬೌಂಡರಿಯನ್ನು ಬಾರಿಸುವ ಮುಖಾಂತರ 100 ರನ್ನನ್ನು ಗಳಿಸಿದ ಈ ವೈಭವ್ ಸೂರ್ಯವಂಶಿಯನ್ನು ಇಡೀ ಕ್ರಿಕೆಟ್ ಜಗತ್ತೇ ಕೊಂಡಾಡುತ್ತಿದೆ. ಸಂಜು ಸ್ಯಾಮ್ಸನ್ ಬದಲಿಗೆ ಅವಕಾಶವನ್ನು ಗಿಟ್ಟಿಸಿಕೊಂಡ ಈ vaibhav suryavanshi ತನಗೆ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ತನ್ನ ಒಂದು ಪ್ರತಿಭೆಯನ್ನು ಹೊರಚಿಮ್ಮುವುದರಲ್ಲಿ ಯಶಸ್ವಿಯಾಗಿದ್ದಾನೆ. ಅಂಡರ್-19ನಲ್ಲಿ ಕೇವಲ 58 ಬಾಲ್ಗಳಿಗೆ ಸೆಂಚುರಿಯನ್ನು ಬಾರಿಸಿದ ಈ ವೈಭವ್ ಸೂರ್ಯವಂಶಿಯ ಪ್ರತಿಭೆಯನ್ನು ಗಮನಿಸಿದ ನಮ್ಮ ರಾಹುಲ್ ದ್ರಾವಿಡ್ ಈ ಒಂದು ಪ್ರತಿಭೆಯನ್ನು IPLಗೆ ಕರೆತಂದಿದ್ದಾರೆ. ಈತ ಆಡಿದ ಮೊದಲನೇ IPL ಪಂದ್ಯದಲ್ಲೇ ಮೊದಲನೇ ಎಸೆತದಲ್ಲೇ ಸಿಕ್ಸರ್ ಬಾರಿಸಿದ ಹಾಗೂ ನಿನ್ನೆ ನಡೆದ ಗುಜರಾತ್ ಟೈಟನ್ಸ್ ವಿರುದ್ಧ ಪಂದ್ಯದಲ್ಲಿ ಸ್ಫೋಟಕ ಶತಕವನ್ನು ಬಾರಿಸಿ ಎಲ್ಲರ ಮನಮೆಚ್ಚುಗೆಗೆ ಪಾತ್ರವಾಗಿದ್ದ ಈತನನ್ನು ಮುಂದಿನ ವಿರಾಟ್ ಕೊಹ್ಲಿ, ಮುಂದಿನ ಸಚಿನ್ ತೆಂಡೂಲ್ಕರ್ ಅನ್ನುವ ರೀತಿಯಲ್ಲಿ ಬಿಂಬಿಸುತ್ತಿದ್ದಾರೆ. ಸ್ನೇಹಿತರೆ, IPL ಶುರುವಾಗಿದ್ದು 2008ರಲ್ಲಿ, ಈತ ಹುಟ್ಟಿದ್ದು 2011ರಲ್ಲಿ. IPL ಶುರುವಾದ ನಂತರ ಹುಟ್ಟಿ IPLನಲ್ಲಿ ಆಡಿದ ಮೊದಲನೇ ಯುವಕ ಎನ್ನುವ ಖ್ಯಾತಿಗೆ ಈತ ಪಾತ್ರನಾಗಿದ್ದಾನೆ. ಸ್ನೇಹಿತರೆ, ಈ vaibhav suryavanshi ಯಾರು ಅನ್ನೋದನ್ನು ನೋಡುವುದಾದರೆ, ಈತ ಬಿಹಾರ್ನ ಒಂದು ಹಿಂದುಳಿದ ಜಿಲ್ಲೆಯಾದ ಸಮಸ್ತಿಪುರ್ ಎನ್ನುವ ಜಿಲ್ಲೆಯ ತಾಜ್ಪುರ್ ಅನ್ನುವ ಒಂದು ಚಿಕ್ಕ ಹಳ್ಳಿಯಲ್ಲಿ 2011 ಮಾರ್ಚ್ 27ರಲ್ಲಿ ಜನಿಸುತ್ತಾನೆ. ಆತ ಅಲ್ಲಿ ಕ್ರಿಕೆಟನ್ನು ಆಡುವುದಕ್ಕೆ ಆ ಒಂದು ಊರಲ್ಲಿ ಯಾವುದೇ ರೀತಿಯಾದ ಅನುಕೂಲತೆ ಅವನಿಗೆ ಇರುವುದಿಲ್ಲ ಹಾಗೂ ಯಾವುದೇ ರೀತಿಯಾದ ಒಂದು ಗ್ರೌಂಡ್ ಕೂಡ, ಒಂದು ಗ್ರೌಂಡ್ನ ಫೆಸಿಲಿಟಿ ಕೂಡ ಅಲ್ಲಿ ಅವನಿಗೆ ಇರುವುದಿಲ್ಲ. ಪ್ರಾಯಶಃ 2011ರಲ್ಲಿ ವರ್ಲ್ಡ್ ಕಪ್ ನಡೆಯುತ್ತಿದ್ದ ಸಮಯದಲ್ಲಿ ಹುಟ್ಟಿದ್ದರಿಂದ ಈತನಿಗೆ ಕ್ರಿಕೆಟ್ ಅಂದರೆ ತುಂಬ ಅಂದರೆ ತುಂಬ ಹುಚ್ಚು. ಕೇವಲ 5-6 ವರ್ಷದವನಾಗಿದ್ದಾಗಲೇ ಗಲ್ಲಿ ಗಲ್ಲಿಗಳಲ್ಲಿ ಬ್ಯಾಟ್ಗಳನ್ನು ಹಿಡಿದುಕೊಂಡು ಕ್ರಿಕೆಟ್ ಆಡುವುದನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದ ಈತನಿಗೆ ಅವನ ವಯಸ್ಸಿಗಿಂತ ದೊಡ್ಡವರಾದ ಎಲ್ಲ ಬೌಲರ್ಗಳಿಗೆ ಔಟ್ ಮಾಡಲು ಸಾಧ್ಯವೇ ಆಗುತ್ತಿರಲಿಲ್ಲ ಹಾಗೂ ಅವರುಗಳಿಗೆ ಸಿಕ್ಸ್ ಫೋರ್ಗಳನ್ನು ಹೊಡೆಯುವುದರ ಮೂಲಕ ಅವರನ್ನು ಗಲ್ಲು ಗಲ್ಲುಗಳಿಗೆ ಸುತ್ತಿಸುವುದರಲ್ಲಿ ಯಶಸ್ವಿಯಾಗುತ್ತಿದ್ದ. ಅಲ್ಲಿದ್ದ ಸುತ್ತಮುತ್ತಲಿನ ಸ್ಥಳೀಯರು ಅವನ ಆಟವನ್ನು ಗಮನಿಸಿ ಅವರ ತಂದೆಯ ಹತ್ತಿರ ಬಂದು, ನಿಮ್ಮ ಮಗ ಒಳ್ಳೆಯ ಆಟವನ್ನು ಆಡುತ್ತಾನೆ, ನಿಮ್ಮ ಮಗ ಎಂಥ ಬೌಲರ್ಗಳೇ ಬಂದರೂ ಅವರಿಗೆ ಎದೆಗುಂದದೆ ಸಿಕ್ಸ್ ಫೋರ್ಗಳನ್ನು ಹೊಡೆಯುತ್ತಿದ್ದಾನೆ, ಅವನಿಗೆ ಕ್ರಿಕೆಟ್ನಲ್ಲಿ ತುಂಬ ಆಸಕ್ತಿ ಇದೆ, ಅವನು ಮುಂದೆ ಒಬ್ಬ ಭಾರತದ ಅಪ್ರತಿಮ ಕ್ರಿಕೆಟ್ ಆಗಿ ನಿಲ್ಲುತ್ತಾನೆ, ಅವನಿಗೆ ಒಂದು ಸಪೋರ್ಟನ್ನು ಕೊಡಿ ಬಂದು ಹೇಳುತ್ತಾರೆ. ಆ ಒಂದು ಸ್ಥಳೀಯರ ಮಾತನ್ನು ಗಮನಿಸಿದ ಅವರ ತಂದೆ ಅವಲೋಕಿಸಿ ತನ್ನ ಮಗನನ್ನು ಒಬ್ಬ ಕ್ರಿಕೆಟರ್ ಮಾಡಲೇಬೇಕು ಎಂಬ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಹಾಗೂ ಆ ಒಂದು ಕ್ರಿಕೆಟರ್ನ ಮಾಡಬೇಕಾದರೆ ತುಂಬ ಹಣದ ಅವಶ್ಯಕತೆ ಇತ್ತು. ಆ ಒಂದು ಹಣದ ಅವಶ್ಯಕತೆಯನ್ನು ನಿಭಾಯಿಸಲು ಅವರು ತಂದೆ ತಮ್ಮಲ್ಲೇ ಇದ್ದ ಒಂದು ಅಲ್ಪ ಜಮೀನನ್ನು ಮಾರಿ ಆ ಒಂದು ಹಣದಿಂದ ತಮ್ಮ ಮನೆಯ ಹಿಂಭಾಗದಲ್ಲಿ ಇದ್ದ ಒಂದು ಅಲ್ಪ ಸ್ವಲ್ಪ ಜಾಗದಲ್ಲಿ ತಮ್ಮ ಮಗನಿಗೆ ಏನು ಕ್ರಿಕೆಟ್ ಒಂದು ಪ್ರಾಕ್ಟೀಸ್ ಮಾಡಲು ಬೇಕಾದ ಒಂದು ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತಾರೆ.
ಬಿಹಾರ್ನಲ್ಲಿ ಒಬ್ಬ ರೈತನಾಗಿ ಹಾಗೂ ಒಬ್ಬ ಚಿಕ್ಕ ಜರ್ನಲಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದ ಅವರ ತಂದೆ ತಮ್ಮ ಮಗನ ಒಂದು ಆಸೆಯನ್ನು, ಕ್ರಿಕೆಟ್ ಆಸೆಯನ್ನು ಪೂರ್ಣಗೊಳಿಸಲು ಅವರ ಒಂದು ಕೆಲಸವನ್ನು ಬಿಟ್ಟು ತಮ್ಮ ಮಗನ ಹತ್ತಿರನೇ ಹಗಲು ಇರುಳು ಅನ್ನದಂತೆ ನಿಂತು ಅವನನ್ನು ಪ್ರಾಕ್ಟೀಸ್ ಮಾಡಲು ಹುರಿದುಂಬಿಸ್ತಾರೆ. 14 ವರ್ಷದ ಈ ಹುಡುಗನನ್ನು 1 ಕೋಟಿ 10 ಲಕ್ಷ ರೂಪಾಯಿಯನ್ನು ಕೊಟ್ಟು ರಾಜಸ್ಥಾನ್ ರಾಯಲ್ಸ್ ಎಂಬ IPL franchise ಕೊಂಡುಕೊಂಡಿದೆ ಅಂದರೆ ಈತನ ಟ್ರ್ಯಾಕ್ ರೆಕಾರ್ಡ್ ಹೇಗಿರಬಹುದು? ಜಮೀನು ಮಾರಿದ ಏನು ಹಣ ಇರುತ್ತೆ, ಅದರಲ್ಲಿ ಸ್ವಲ್ಪ ಹಣವನ್ನು ಉಳಿಸಿಕೊಂಡು ಈ ತನ್ನ ಮಗನ ಒಂದು ಆಟವನ್ನು ನೋಡಿದ ಒಂದು ಆ ತಂದೆ ತನ್ನ ಮಗ ನಿಜವಾಗಲೂ ಒಂದು ಉತ್ತಮ ಕ್ರಿಕೆಟರ್ ಆಗುತ್ತಾನೆ ಅಂತ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ಸಮಷ್ಟಿಪುರದ ಒಂದು ಬ್ರಿಡ್ಜಾ ಕೋಚಿಂಗ್ ಇನ್ಸ್ಟಿಟ್ಯೂಟಿಗೆ ಬಂದು ತನ್ನ ಮಗನನ್ನು ಸೇರಿಸುತ್ತಾರೆ. ಅಲ್ಲಿ 2-3 ವರ್ಷಗಳ ಕಾಲ ಅಲ್ಲಿ ಕ್ರಿಕೆಟನ್ನು ಆಡುತ್ತಾನೆ ಹಾಗೂ ತನಗೆ 10 ವರ್ಷ ಕಂಪ್ಲೀಟ್ ಆಗುವವರೆಗೂ ಅಲ್ಲಿ ಒಂದು ಟ್ರೈನಿಂಗನ್ನು ಪಡೆದು ಉತ್ತಮ ದಾಖಲೆಗಳನ್ನು ನಿರ್ಮಿಸುತ್ತಾನೆ. ಅವನ ಒಂದು ಪ್ರದರ್ಶನವನ್ನು ಕಂಡ ತಂದೆ ತನಗೆ ಆತ ತನ್ನ ಮಗನಿಗೆ ಉತ್ತಮವಾದ ಕ್ರಿಕೆಟ್, ಇನ್ನೂ ಉತ್ತಮವಾದ ಕ್ರಿಕೆಟ್ ಕೋಚನ್ನು ಕೊಡಿಸಬೇಕು ಎಂಬ ಕಾರಣಕ್ಕೆ ಬಿಹಾರದ ರಾಜಧಾನಿ ಪಾಟ್ನಾಗೆ ಬಂದು ಅಲ್ಲಿ ಜೈನೆಕ್ಸ್ ಎಂಬ ಒಂದು ಕ್ರಿಕೆಟ್ ಕೋಚಿಂಗ್ ಅಕಾಡೆಮಿಗೆ ಅವನನ್ನು ಜಾಯ್ನ್ ಮಾಡಿಸುತ್ತಾರೆ. ಒಂದು ಉತ್ತಮ ಪ್ರದರ್ಶನವನ್ನು ನೀಡುವ vaibhav suryavanshi ತನಗಿಂತ ದೊಡ್ಡವರಾದ 12-13 ವರ್ಷದ ಬೌಲರ್ಗಳಿಗೆ ಹಿಗ್ಗಾಮುಗ್ಗ ಚಚ್ಚಿ ಸೆಂಚುರಿಯನ್ನು ಬಾರಿಸುವ ಮೂಲಕ ಅಲ್ಲಿ ಒಂದು ಮನೆ ಮಾತಾಗುತ್ತಾನೆ ಹಾಗೂ ಪ್ರಸಿದ್ಧಿಯನ್ನು ಗಳಿಸುತ್ತಾನೆ. ಈ ಒಂದು ಮಾತು ಅಲ್ಲಿ ಬಿಹಾರಿನ ಕ್ರಿಕೆಟ್ ಅಸೋಸಿಯೇಷನ್ ಮಂಡಳಿ ಏನಿರುತ್ತೆ ಅವರಿಗೆ ಅವರ ಒಂದು ಗಮನಕ್ಕೆ ಬರುತ್ತೆ. ಅವರ ಒಂದು ಗಮನಕ್ಕೆ ಬಂದಿದ್ದರಿಂದ ಅವರು ಈ ಒಂದು 12 ವರ್ಷದ ವೈಭವ್ ಸೂರ್ಯವಂಶಿಯನ್ನು ವಿನು ಮಂಕಡ್ ಕ್ರಿಕೆಟ್ ಒಂದು ಲೀಗ್ಗೆ ಅವನನ್ನು ಆಯ್ಕೆ ಮಾಡುತ್ತಾರೆ. ಆಡಿದ 5 ಪಂದ್ಯಗಳಲ್ಲಿ ಬರೋಬ್ಬರಿ 400 ರನ್ಗಳನ್ನು ಗಳಿಸುವುದರ ಮೂಲಕ ತನ್ನ ಪ್ರತಿಭೆ ಏನು ಅಂತ ಇಡೀ ಲೋಕಕ್ಕೆ ಸಾರಿ ಹೇಳುತ್ತಾನೆ vaibhav suryavanshi. ಆದರೆ ಇನ್ನೊಂದು ಕಡೆ ತನ್ನ ತಂದೆ ತನ್ನ ಒಂದು ಕೃಷಿ ಕೆಲಸವನ್ನು ಹಾಗೂ ತನ್ನ ಜರ್ನಲಿಸ್ಟ್ ಕೆಲಸವನ್ನು ತನ್ನ ಮಗನ ಒಂದು ಏಳಿಗೆಯನ್ನು ಪ್ರೋತ್ಸಾಹಿಸಲು ಬಿಟ್ಟಿದ್ದ ಕಾರಣ ಅವರ ಒಂದು ಜೀವನ ಆರ್ಥಿಕವಾಗಿ ಕುಗ್ಗಲು ಪ್ರಾರಂಭಿಸುತ್ತೆ. ಇತ್ತ ತನ್ನ ಬಂಧು ಮಿತ್ರರೆಲ್ಲ ಕೊಂಕು ಮಾತುಗಳನ್ನು ಆಡಲು ಶುರು ಮಾಡ್ತಾರೆ. ಬಿಹಾರ್ ಒಂದು ಹಿಂದುಳಿದ ರಾಜ್ಯ, ಇಂಥ ಒಂದು ರಾಜ್ಯದಲ್ಲಿ ಕ್ರಿಕೆಟ್ ಅಂತ ದೈತ್ಯ ಕ್ರೀಡೆಗೆ ಯಾವುದೇ ರೀತಿಯ ಸಪೋರ್ಟ್ ಸಿಗುವುದಿಲ್ಲ. ಈ ಒಂದು ಕ್ರೀಡೆಯಲ್ಲಿ ತಮ್ಮ ಮಗ ಸೋತರೆ ಏನು ಮಾಡ್ತೀಯ ಅವಾಗ ಅನ್ನೋ ಒಂದು ಚುಚ್ಚು ಮಾತುಗಳನ್ನು ಆಡಲು ಶುರು ಮಾಡುತ್ತಾರೆ. ಆದರೆ ಅವರ ಯಾವ ಒಂದು ಮಾತಿಗೆ ಕಿವಿಯನ್ನು ಕೊಡದೆ ಅವರ ತಂದೆ ತಮ್ಮ ಮಗನ ಮೇಲೆ ನಂಬಿಕೆಯನ್ನು ಇಟ್ಟು ಇನ್ನೂ ಉನ್ನತ ಟ್ರೈನಿಂಗನ್ನು ಕೊಡಿಸ್ತಾರೆ. ಇದರ ಪರಿಣಾಮ vaibhav suryavanshi ಒಂದು ಉತ್ತಮ ಆಟವನ್ನು, ಒಂದು ಉತ್ತಮ ಪ್ರದರ್ಶನವನ್ನು ನೀಡಲು ಶುರು ಮಾಡ್ತಾನೆ. ಇದರ ಪರಿಣಾಮವಾಗಿ ಅವನ ಹೆಸರು ಬಿಹಾರ್ ಮಾತ್ರ ಅಲ್ಲದೆ ಇಡೀ ಇಂಡಿಯಾ ತುಂಬ ಪಸರಿಸಿಕೊಳ್ಳುತ್ತದೆ. ಹಾಗೂ ಇದರ ಪರಿಣಾಮ 2023ರಲ್ಲಿ BCCI under 19 ಅಲ್ಲಿ ವೈಭವ್ ಸೂರ್ಯವಂಶಿಗೆ ಒಂದು ಅವಕಾಶವನ್ನು ಕೊಡುತ್ತದೆ. ಆದರೆ every day is not Sunday ಅನ್ನೋ ಥರ vaibhav suryavanshi ಇಲ್ಲಿ ಬಾಂಗ್ಲಾದೇಶ್ ಹಾಗೂ ಇಂಗ್ಲೆಂಡ್ ಸರಣಿಯಲ್ಲಿ ಉನ್ನತ ಪ್ರದರ್ಶನವನ್ನು ನೀಡುವುದರಲ್ಲಿ ವಿಫಲವಾಗುತ್ತಾನೆ.
ಈ ಒಂದು ಸರಣಿಯಲ್ಲಿ ಉತ್ತಮ ಪ್ರದರ್ಶನ ನೀಡುವುದರಲ್ಲಿ ವಿಫಲನಾಗಿದ್ದರಿಂದ ಏನು ಅಂಡರ್-19ನಲ್ಲಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಬೇಕಿದ್ದ ಒಂದು ವೈಭವ್ ಸೂರ್ಯವಂಶಿಗೆ ಅವಕಾಶ ನೀಡುವುದರಲ್ಲಿ BCCI ತನ್ನ ನಿರ್ಧಾರವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತದೆ. ಆದರೆ ಇದ್ಯಾವುದಕ್ಕೂ ಕುಗ್ಗದ ನಮ್ಮ vaibhav suryavanshi ಇನ್ನಷ್ಟು ಪರಿಶ್ರಮವನ್ನು ಹಾಕಿ ಉತ್ತಮ ಪ್ರದರ್ಶನವನ್ನು ನೀಡಲು ಪ್ರಾರಂಭಿಸುತ್ತಾನೆ. ಇದರ ಪರಿಣಾಮ ಬಿಹಾರ್ನ ರಣಜಿ ಟೀಮ್ನಲ್ಲಿ ಈತನಿಗೆ ಅವಕಾಶ ಸಿಗುತ್ತದೆ. ಸಚಿನ್ ಮತ್ತು ಯುವರಾಜ್ ಸಿಂಗ್ ನಂತರ ಅತಿ ಚಿಕ್ಕ ವಯಸ್ಸಿನಲ್ಲೇ ರಣಜಿಗೆ ಕಾಲಿಟ್ಟ ನಾಲ್ಕನೇ ಕ್ರಿಕೆಟರ್ ಆಗಿ ಈತ ದಾಖಲೆಯನ್ನು ಮಾಡುತ್ತಾನೆ. ರಣಜಿ ಟೀಮ್ನಲ್ಲಿ ಮೊದಲ ಎರಡು ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿದ vaibhav suryavanshi ಇತರ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡುವುದರಲ್ಲಿ ವಿಫಲನಾಗಿದ್ದರಿಂದ ಆತನನ್ನು ಆ ಟೀಮಿನಿಂದ ವಜಾಗೊಳಿಸಿ ಅಂಡರ್-23ಯಲ್ಲಿ ಆಡಲು ಅವಕಾಶವನ್ನು ನೀಡುತ್ತದೆ. ಆದರೆ ಅಲ್ಲಿ ಒಂದು ಉತ್ತಮ ಪ್ರದರ್ಶನವನ್ನು ನೀಡುವ vaibhav suryavanshi ಉತ್ತರಾಖಂಡ್ ಟೀಮ್ ವಿರುದ್ಧ 91 ರನ್ಗಳನ್ನು ಗಳಿಸುತ್ತಾನೆ. ಇದರಿಂದ ಮತ್ತೆ ಅಂಡರ್-19ನಲ್ಲಿ ಅವನಿಗೆ ಅವಕಾಶವನ್ನು ಬಿಹಾರ್ ಒಂದು ಅಸೋಸಿಯೇಷನ್, ಕ್ರಿಕೆಟ್ ಅಸೋಸಿಯೇಷನ್ ಅವನಿಗೆ ಅವಕಾಶವನ್ನು ಕೊಡುತ್ತದೆ. 2024 ಸೆಪ್ಟೆಂಬರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅಂಡರ್-19ನಲ್ಲಿ ಪರ್ಫಾರ್ಮ್ ಮಾಡಿದ vaibhav suryavanshi 140 ಕಿಲೋಮೀಟರ್ ವೇಗದಲ್ಲಿ ಬರುತ್ತಿದ್ದ ಬಾಲನ್ನು ಒಂದು ತನ್ನ ಸಿಕ್ಸ್ ಫೋರ್ಗಳ ಮುಖಾಂತರ 67 ಬಾಲ್ಗಳಲ್ಲಿ 100 ರನ್ನನ್ನು ಗಳಿಸುವುದರಲ್ಲಿ ಯಶಸ್ವಿಯಾಗುತ್ತಾನೆ. ಈ ಒಂದು ಆಟವನ್ನು ಗಮನಿಸಿದ ನಮ್ಮ ರಾಹುಲ್ ದ್ರಾವಿಡ್, ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಈ ಒಂದು ವೈಭವ್ ಸೂರ್ಯವಂಶಿಯನ್ನು IPLನಲ್ಲಿ ತರುವುದರಲ್ಲಿ ಬಹಳ ಒಂದು ಉನ್ನತ ಪಾತ್ರವನ್ನು ನಿರ್ವಹಿಸುತ್ತಾರೆ. ಒಂದು ಪ್ರತಿಫಲಕ್ಕೆ ಈ ಒಂದು vaibhav suryavanshi ತಕ್ಕವಾದ ಒಂದು ಉತ್ತರವನ್ನು, ತಕ್ಕವಾದ ಒಂದು ಪ್ರದರ್ಶನವನ್ನು ನೀಡಿ ತಮ್ಮ ಒಂದು ಗುರುಗಳಾದ ರಾಹುಲ್ ದ್ರಾವಿಡ್ ಅವರಿಗೆ ಒಂದು ಉನ್ನತ ಸೆಂಚುರಿಯನ್ನು ನಿನ್ನೆ ಕೇವಲ ಒಂದು 35 ಬಾಲ್ಗಳಲ್ಲಿ ಬಾರಿಸುವುದರ ಮೂಲಕ ಅರ್ಪಿಸಿದ್ದಾನೆ. ದಿಗ್ಗಜ ಕ್ರಿಕೆಟರ್ಗಳೆಲ್ಲ ಇವನ ಒಂದು ಆಟವನ್ನು ನೋಡಿ ಬೆರಗಾಗಿ ಇವನ ಒಂದು ಆಟಕ್ಕೆ ಮನಸೋತು ಎಲ್ಲರೂ ಒಂದು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸಿ ಒಂದು ನಮ್ಮ ಭಾರತಕ್ಕೆ ಉತ್ತಮವಾದ ಕೊಡುಗೆ ಆಗುವುದರಲ್ಲಿ ಸಂದೇಹವೇ ಇಲ್ಲ ಎಂಬ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಕಡೆಯಿಂದ ಈ ವೈಭವ್ ಸೂರ್ಯವಂಶಿಗೆ ಒಳ್ಳೆಯದಾಗಲಿ. ಮುಂದೆ ಒಬ್ಬ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ ಥರನೇ ಒಬ್ಬ vaibhav suryavanshi ಕೂಡ ಬರಲಿ ಎಂದು ಆಶಯಿಸೋಣ.